ನಮಸ್ತೆ ಕೃಷ್ಣಮೂರ್ತಿ ಸರ್.
ನಮಸ್ಕಾರ.
ಏನೋ ಸ್ಪೆಷಲಾಗಿ ಏನೋ ಇವತ್ತೊಂದು ಏನೋ ತೋರಿಸ್ತಾ ಇದ್ದೀರಿ, ಏನದು?
ಬನ್ನಿ, ಇದು ಜೇನು ಪೆಟ್ಟಿಗೆ ತೊಗೊಂಬಂದಿದ್ವಿ ನಾವು.
ಓಕೆ.
ಈ ಜೇನು ಪೆಟ್ಟಿಗೆಗೆ ಏನಂತ ಹೇಳಿದ್ರೆ ಹಲವಾರು ಶತ್ರುಗಳಿರ್ತವೆ ಇದರಲ್ಲಿ.
ಓಕೆ.
ಆ ಶತ್ರುಗಳಲ್ಲಿ ಈ ಕೆಂಪಿರುವೆ ಒಂದು, ಹಲ್ಲಿ ಒಂದು, ಕಣಜ ಅಂತ ಹೇಳ್ತೀವಿ ಅದಿರುತ್ತೆ, ಕೆಂಪಿರುವೆ ಇರುತ್ತೆ.
ಓಕೆ. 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 ಓಕೆ.
ಸೊ ಇವೆಲ್ಲನೂ ನಾರ್ಮಲಾಗಿ ಏನು ಮಾಡ್ತವೆ ಅಂತ ಹೇಳಿದ್ರೆ ಆ ಜೇನು ಹುಳಗಳನ್ನ ಮತ್ತು ಅದ್ರಲ್ಲಿ ಏನಿರುತ್ತೋ ಅದನ್ನೆಲ್ಲ ಅವು ಮರಿಗಳನ್ನ ತಿಂದು ಸಾಯಿಸ್ಬಿಟ್ಟು ಅದನ್ನು ಇಲ್ಲಿಂದ ಖಾಲಿ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತವೆ ಅವಾಗಲೂ ಅಟ್ಯಾಕ್ ಮಾಡಲಿಕ್ಕೆ.
ಓಕೆ.
ಇವಾಗ ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಇವಾಗ ಇಲ್ಲಿ ನೋಡಿ, ನಾವು ಈ ಮರದ ಕೆಳಗಡೆ ಇಟ್ಟಿದ್ದೀವಿ.
ಹ್ಞೂ. ಓಕೆ.
ಇದಕ್ಕೆ ಏನಂತ ಹೇಳಿದ್ರೆ ಡೈರೆಕ್ಟ್ ಸನ್ಲೈಟು ಮತ್ತು ಡೈರೆಕ್ಟ್ ಮಳೆ ಬೀಳದೆ ಇರೋ ಥರ ಒಂದು ಪ್ಲೇಸ್ನಾಗ ಇಡಬೇಕಾಗತ್ತೆ.
ಓಕೆ.
ಸೊ ಇಟ್ಟಾದಮೇಲೆ ನೋಡಿ, ಈ ಥರ ಒಂದು ಕಬ್ಬಿಣ ಸ್ಟ್ಯಾಂಡ್ ಇರುತ್ತೆ.
ಓಕೆ.
ಈ ಕಬ್ಬಿಣ ಸ್ಟ್ಯಾಂಡ್ ಮೇಲೆ ಈ ಥರ ಈ ಮರದ್ದು ಈ ಜೇನು ಪೆಟ್ಟಿಗೆ ಇಟ್ಟಿದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ ಇವಾಗ ಈ ಪೆಟ್ಟಿಗೆ ಭೂಮಿಯಿಂದ ಮಾತ್ರ ಕನೆಕ್ಟ್ ಇದೆ. ಇವಾಗ ಅಲ್ಲಿ ಇರ್ಬೋದು ಅಥವಾ ಕಣಜ ಇರ್ಬೋದು ಅಥವಾ ಈ ಕೆಂಪಿರುವೆ ಯಾವುದೇನು ಆದ್ರೂ ಇವಾಗ ಇಲ್ಲಿಂದ ಹಿಂಗೆ ಹತ್ಕೊಂಡು ಇಲ್ಲಿಂದ ಇಲ್ಲಿಗೆ ಅಕ್ಸೆಸ್ ಆಗಬೇಕು.
ಓಕೆ.
ಈ ಕೇಸ್ನಲ್ಲಿ ಏನಂತ ಹೇಳಿದ್ರೆ ನಾರ್ಮಲಾಗೆ ಈ ಥರ ಒಂದು ಸ್ಟ್ಯಾಂಡ್ ಥರ ಮಾಡಿರ್ತಾರೆ. ಸೊ ಅಲ್ಲಿ ನೀರು ಹಾಕ್ಬೇಕಾಗತ್ತೆ. ಸೊ ನೀರು ಹಾಕಿದಾಗ ಏನಾಗುತ್ತೆ, ಸೊ ಇಲ್ಲಿಂದ ಹತ್ಕೊಂಡು ಬಂದವು ಸೊ ಇಲ್ಲಿ ನೀರೊಳಗಡೆ ಏರಿ ಇಲ್ಲಿಗೆ ಬರಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದರದ್ದು ಪ್ರವೇಶ ಇಲ್ಲಿ ನಿಷೇಧ ಆಗುತ್ತೆ. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ, ಇದು ನೀರು ಹಾಕ್ತಾ ಹಾಕ್ತಾ ಇದು ಕಬ್ಬಣ ಆಗಿರೋದ್ರಿಂದ ತುಕ್ಕು ಹಿಡಿಯುತ್ತೆ, ರಸ್ಟ್ ಹಿಡಿಯುತ್ತೆ, ಮತ್ತು ಇದು ಬೇಗ ಇದು ಲೈಫ್ ಕಮ್ಮಿ ಆಗುತ್ತೆ ಮತ್ತು ಬೇಗ ಹಾಳಾಗ್ಬಿಡುತ್ತೆ. ಇದಕ್ಕೆ ಆಲ್ಟರ್ನೇಟಿವ್ ಇನ್ನೊಂದೇನಂತ ಹೇಳಿದ್ರೆ ನೋಡಿ, ಈ ಥರ ಈ ಭೂಮಿ ಕೆಳಗಡೆ ಈ ಥರ ಸ್ಟ್ಯಾಂಡ್ ಇದೆ ಅಲ್ವಾ, ಈ ಸ್ಟ್ಯಾಂಡಿಂದ ಇಲ್ಲಿಗೆ ಹೋಗದೆ ಇರೋದಕ್ಕೆ ನಾವೇನು ಮಾಡಿದ್ದೀವಿ, ಈ ಗ್ರೀಸ್ನ ತಗೊಂಡು ಈ ಥರ ಬಳ್ದಿದ್ದೀವಿ.
ಓಕೆ.
ಈ ಕಂಬದ ಸುತ್ತ ತಗೊಂಡು ಬಳ್ದಿದ್ದೀವಿ.
ಓಕೆ.
ಹಿಂಗೆ ಬೆಳೆದಾಗ ಏನಾಗುತ್ತೆ, ಅವು ಇಲ್ಲಿ ಬರೋಕ್ಕಾಗಲ್ಲ.
ಓಕೆ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಬಂದರೆ ಏನಾಗುತ್ತೆ, ಅವು ಸೊ ಕಾಲ್ಗೆ ಇದು ಗ್ರೀಸ್ ಅಂಟ್ಕೊಳ್ಳೋದ್ರಿಂದ ಅವು ಮುಂದೆ ಹೋಗೋಕ್ಕಾಗಲ್ಲ ಅಥವಾ ಅಲ್ಲಿ ಸಿಕ್ಕಿ ಸಾಯ್ತವೆ.
ಓಕೆ.
ಸೊ ಹಾಗಾಗಿ ಈ ಮೆಥಡನ್ನು ನಾವು ಇಲ್ಲಿ ಯೂಸ್ ಮಾಡಿದ್ದೀವಿ.
ಓಕೆ.
ಸೊ that ಏನಾಗುತ್ತೆ, ಇದ್ರದ್ದು ಲೈಫ್ ನಮಗೆ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಸೊ ಅಥವಾ ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಇಲ್ಲಿ ಇದ್ರ ಸುತ್ತನೂ DDT powder ಹಾಕಬೇಕು. ಸೊ DDT ಅದು ರಾಸಾಯನಿಕ ಆಗಿದ್ದರಿಂದ ಸೊ ಅದನ್ನು ಬಳಸ್ತಾ ಇಲ್ಲ ನಾವು. ಮತ್ತು ಅಥವಾ ಬೂದಿನ ಹಾಕ್ಬೋದು. ಸೊ ಬೂದಿ ಹಾಕಿದ್ರೆ ಏನಾಗುತ್ತೆ, ಈ ಕೆಂಪಿರುವೆಗಳೆಲ್ಲ ಆ ಬೂದಿ ಸ್ಮೆಲ್ಗೆ ಬರೋದಿಲ್ಲ. ಸೊ ಈ ರೀತಿನಲ್ಲಿ ನಾವು ಇದನ್ನು ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ನೀವು ಹೇಳ್ತಾ ಇದ್ದೀರಾ ನೀರು ಹಾಕಿದ್ರೆ ಬೇಗ ಅದೇನು ಸ್ಟೀಲ್ ಏನಿದೆ ಹಾಳಾಗುತ್ತೆ, ಆ ಕಬ್ಬಣ ಏನಿದೆ ಹಾಳಾಗುತ್ತೆ.
ಕಬ್ಬಣ.
ಅದ್ರ ಬದಲು ನಾವು ಈ ಗ್ರೀಸ್ನ ಅಪ್ಲೈ ಮಾಡೋದ್ರಿಂದ ಸುತ್ತ ಕಂಬಕ್ಕೆ ಇರುವೆಗಳು ಅಥವಾ ಗೊದ್ದ ಅಥವಾ ಕೆಂಪಿರುವೆ ಏನಿರ್ತವೆ ಇವೆಲ್ಲ ಹೋದಾಗ ಅದು ಕಾಲು ಕಚ್ಕೊಳ್ಳುತ್ತೆ.
ಹೌದು.
ಆವಾಗ ನಮಗೆ ಈ ಕಬ್ಬಣದ ಲೈಫ್ ಏನಿದೆ ತುಂಬ ಚೆನ್ನಾಗಿ ಬರುತ್ತೆ.
ಹೌದು,
ಎಲ್ಲರೂ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀರಾ.
ಹೌದು.
ಬಟ್ ನೀವು ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ದೀರಾ ಸರ್?
ಇದು ನಾವು ತಗೊಂಬಂದು ಹೆಚ್ಚು ಕಡಿಮೆ ಈಗ 1-1.5 ತಿಂಗಳಾಯಿತು ಸರ್. ಸೊ ಇದು ಈ ಸ್ಟ್ಯಾಂಡ್ ನಾವು ಮಾಡಿಸಿ 1-2 ತಿಂಗಳಾಯಿತು. ಅದು ತೊಗೊಂಬಂದು ಆದಮೇಲೆ ಈ ಪೆಟ್ಟಿಗೆನ ತಂದಿಟ್ಟ ಮೇಲೆ ನಾವು ಇದು ಸ್ಟಾರ್ಟಿಂಗ್ ಡೇಯಿಂದನೇ ಇದನ್ನು ಈ ಥರ ಗ್ರೀಸ್ ಬೆಳೆದಿದ್ವಿ.
ಓಕೆ.
ಇವಾಗ ಆಲೇ ಹೆಚ್ಚು ಕಡಿಮೆ ಒಂದು ಇದು ಪೆಟ್ಟಿಗೆ ತಂದಾಗ ಬೆಳೆದಿದ್ದು.
ಹ್ಞೂ.
ಇವಾಗ ಅದೇನಂತ ಹೇಳಿದ್ರೆ, ಇವಾಗ ವಾತಾವರಣದಲ್ಲಿ ಉಷ್ಣತೆ ಜಾಸ್ತಿ ಇರೋದ್ರಿಂದ ಸೊ ಅದು ಗಟ್ಟಿಯಾಗಿ ಗಟ್ಟಿಯಾಗಿ ಫುಲ್ಲು ಒಟ್ಟೋಗ್ಬಿಟ್ಟಿತ್ತು. ಇವಾಗ ನೋಡಿದ್ರೆ ಒಂದು ಸ್ವಲ್ಪ ಇಲ್ಲೆಲ್ಲ ಇರುವೆಗಳು ಆಡ್ತಾ ಇದ್ದಂಗಿತ್ತು. ಅದಕ್ಕೆ ಏನು ಮಾಡಿದ್ವಿ, ಇವಾಗ ಮತ್ತೆ ಇವಾಗ ಇಲ್ಲಿ ಅಪ್ಲೈ ಮಾಡಿದ್ದೀವಿ.
ಓಕೆ ಸರ್, ಈ ಮೊದಲು ನಿಮ್ದು ಏನಾದ್ರು ಪೆಟ್ಟಿಗೆ ಇದ್ದು ಅದಕ್ಕೆ ಈ ಥರ ಏನು ಅಪ್ಲೈ ಮಾಡಿದರೆ ಇಲ್ಲ ನೀರೇ ಏನಾದ್ರು ಹಾಕ್ತಿದ್ದೀರಾ ಸರ್?
ಇಲ್ಲ, ನಾವು ಇನ್ನೊಂದು ಫಸ್ಟು ಹಳೇದೊಂದು ಪೆಟ್ಟಿಗೆ ಇತ್ತು, ಅದಕ್ಕೆ ಏನು ಮಾಡ್ತಾಯಿದ್ವಿ, ನೀರೇ ಹಾಕ್ತಾಯಿದ್ವಿ. ನೀರು ಹಾಕಿ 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 ಏನಾಯಿತು ಅಂತ ಹೇಳಿದ್ರೆ ಅದು ತುಕ್ಕು ಹಿಡಿದ್ಬಿಟ್ಟು ಕೊನೆಗೆ ಅದು ನೀರು ಅಲ್ಲಿ ನಿಲ್ಲದೆ ಇರೋಷ್ಟು ಹಾಳಾಗ್ಬಿಡ್ತದು. ಆಮೇಲೆ ನೀರು ಹಾಕೋಕ್ಕೆ ಆಗ್ತಾ ಇರಲಿಲ್ಲ.
ಓಕೆ, ಆಮೇಲೆ ಏನು ಹೊಸ ಸ್ಟ್ಯಾಂಡ್ ಮಾಡಿಸಿದ್ರಾ?
ಸೊ ಆಮೇಲೆ ಆ ಸ್ಟ್ಯಾಂಡ್ ಬದಲಾಗಿ ಮತ್ತೆ ಇದು ಬೇರೆದು ಹೊಸ ಸ್ಟ್ಯಾಂಡ್ ಮಾಡ್ತೀವಿ.
ಸಿ, ಹಾಗಾಗಿ ಗ್ರೀಸ್ ಹಾಕಿದ್ರೆ ನೀರು ಹಾಕೋ ನೆಸೆಸರಿ ಇಲ್ಲ. ಈ ಕಬ್ಬಣದ ಸ್ಟ್ಯಾಂಡ್ ಏನು ಮಾಡುತ್ತೆ, ಜಾಸ್ತಿ ಬಾಳಿಕೆ ಬರುತ್ತೆ ಅಂತ ಹೇಳ್ತೀರಾ.
ಹೌದು ಹೌದು, ಅದ್ರ ಬಾಳಿಕೆ ಬರುತ್ತೆ. ಹೌದು
ಓಕೆ, ನೀವು ಟ್ರೈ ಮಾಡಿದ್ದೀರಾ, ಹಾಕ್ತಾಯಿದೆ.
ಹೌದು,
ಸಿ, ನೀರೇನು not necessary ಅಂತ ಅಂತೀರಿ.
ನೀರೇನು ಹಾಕಬೇಕಾಗಿಲ್ಲ ಈ ಕೇಸಲ್ಲಿ. ನಾವಿದು ಯಾಕೆಂದರೆ ಇದು ಗ್ರೀಸ್ ಹಾಕೋಕ್ಕೆ ಮೊದಲೇ ಹಾಕಿದ್ದು ಹಾಗೆ ಇದೆ.
ಓಕೆ
ಸೊ ಈ ಥರ ಗ್ರೀಸ್ ಒಂದು 2ರಿಂದ 3 ಇಂಚು ನಾವು ಸುತ್ತ ಬಳದ್ಬಿಟ್ರೆ ಸೊ ಇರುವೆಗಳು ಇಲ್ಲಿಗೆ ಬರೋದಿಲ್ಲ.
ಓಕೆ
ಸೊ ಅವಾಗ ಏನಾಗುತ್ತೆ, ಇರುವೆ ಆಗಲಿ ಅಥವಾ ನಮ್ಮ ಜೇನಿನ ಶತ್ರುಗಳಂತ ಏನು ಕರೀತೀವಿ ಅವು ಯಾವೂ ಇದನ್ನು ದಾಟಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ,
ಸೊ ಹಾಗಾಗಿ ಇದ್ರದ್ದು ರಕ್ಷಣೆ ಆಗುತ್ತೆ.
ಧನ್ಯವಾದ ಸರ್.